ಏನಕ್ಕೆ ಹಾಕಬೇಕು? ಈಗ ಚೆನ್ನಾಗಿದೆಯಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ವೇತನ ಚೆನ್ನಾಗಿದೆ. ಈಗ ಯಾವುದು ರೆಕ್ಲೈನರ್ ಬೇರೆ ಕೊಡ್ತಾ ಇದ್ದಾರಲ್ಲ ನಿದ್ದೆ ಹೋಗಿ ಅಂತ. ಇನ್ನು ಅಷ್ಟು ಫೆಸಿಲಿಟಿ ಕೊಟ್ಟಾಗ ಯಾಕೆ ವೇತನ ಜಾಸ್ತಿ ಆಗಬೇಕು?
ಅವ್ರಿಗೆ ಜಾಸ್ತಿ ಮಾಡೋ ನೆಸಿಟಿನೇ ಇಲ್ಲ ಮೇಡಮ್. ಯಾಕೆ ಮಾಡಬೇಕು?
ಸಂಬಳದ ಗಿಂಡ ಗಿಂಬಳನೇ ಜಾಸ್ತಿ ಇದೆ ಅವ್ರಿಗೆ. ಸಂಬಳ ಕೊಡೋದೇ ಪ್ರಯೋಜನ ಇಲ್ಲ.
ವಾಲಿಯಂಟರ್ಸ್ ಆಗಿ ಪ್ರಜೆಗಳ ಸರ್ಕಾರ ಮಾಡ್ತೀರಿ ಅಂತ ಅಲ್ವಾ? ಅವ್ರಿಗೆ ಏನಕ್ಕೆ ಸಂಬಳ ಕೊಡಬೇಕು?
ಇದು ಅವರಿಗೆ ಹೆಚ್ಚಳ ಮಾಡೋದು ಮಹಾಪಾಪ.
ಸರ್, ಸದನದ ಬಳಿಕ, ಸದನ ಮುಂದೂಡಿದ ಬಳಿಕ ಬಿ ಎಸ್ ಸಿ ಸಭೆಯಲ್ಲಿ ಶಾಸಕರ ವೇತನದ ಬಗ್ಗೆ ಮತ್ತೆ ಚರ್ಚೆ ಎದ್ದಿದೆ. ಸೊ ಈಗಾಗಲೇ ಮಾಸಿಕ ನಲ್ವತ್ತು ಸಾವಿರ ರೂಪಾಯಿ ಇದೆ ಶಾಸಕರಿಗೆ. ಏನ್ ಹೇಳ್ತೀರಿ, ಇದನ್ನ ಮತ್ತೆ ಜಾಸ್ತಿ ಮಾಡಬೇಕು ಅಂತ ಹೇಳಿ?
ಅವ್ರಿಗೆ ಜಾಸ್ತಿ ಮಾಡೋ ನೆಸಿಟಿನೇ ಇಲ್ಲ ಮೇಡಮ್. ಯಾಕೆ ಮಾಡಬೇಕು? ಯಾರಾದರೂ ದತ್ತಣ್ಣನ ಥರ, ಕಡೂರು ಎಮ್ ಎಲ್ ಎ ಥರ ಯಾರಾದರೂ ಇದ್ದಾರಾ? ಆಟೋಲ್ಲಿ ಬರ್ತಾರೆ ಯಾರಾದರೂ? ಎಲ್ಲರೂ ಕಾರ ಕಾರಲ್ಲೇ ಬರ್ತಾರೆ. ಎಲ್ಲ ಐಷಾರಾಮಿ ಕಾರೇ ಬೇಕು. ಅವ್ರ ಕಾ ಅವ್ರು ಯೂಸ್ ಮಾಡಿದ ಕಾರ್ ಇವ್ರು ಯೂಸ್ ಮಾಡಲ್ಲ, ಇವ್ರು ಯೂಸ್ ಮಾಡಿದ ಕಾರ್ ಅವ್ರು ಯೂಸ್ ಮಾಡಲ್ಲ. ಇಂಥವ್ರಿಗೆಲ್ಲ ಏನಕ್ಕೆ ಫೆಸಿಲಿಟಿ ಬೇಕು? ಜನಗಳ ಕಷ್ಟ ಪರಿಹಾರ ಮಾಡೋಕ್ಕಾಗದೆ ಆದಮೇಲೆ ಏನಕ್ಕೆ ಇರಬೇಕು? ಅವ್ರು ಬಂದರೆ ಇವ್ರ ಜಗಳ, ಇವ್ರದ್ದು ಅವ್ರ ಜಗಳ, ಇಷ್ಟರಲ್ಲೇ ಮುಗಿಸ್ಬಿಡ್ತಾರೆ ಹೊರತು ಒಂದು ಡೆವಲಪ್ಮೆಂಟ್ ಅಂತ ಒಂದು ಮಾಡಲ್ಲ. ಇವ್ರದ್ದು ಇದೇ ಕೆಲಸ. ಆಮೇಲೆ ಮೇಯ್ನಾಗಿ ಇವಾಗ ಮೊಬೈಲ್ಗೆ ಇಪ್ಪತ್ತು ಸಾವಿರ ರೂಪಾಯಿ, ಅದನ್ನ ಒಂದು ಒಂದು ಸಾವಿರ ರೂಪಾಯಿ ಹಾಕಿದ್ರೆ ವರ್ಷ ಎಲ್ಲ ಫ್ರೀ ಇದೆ. ಇವ್ರಿಗೆ ತಿಂಗಳಿಗೆ ಬಿ ಎಸ್ ಎನ್ ಎಲ್ಲು ಅಥವಾ ಲ್ಯಾಂಡ್ಲೈನಲ್ಲಿ ಹದಿನೈದು ಸಾವಿರ ರೂಪಾಯಿ ತಿಂತಾರೆ. ಯಾಕೆ ಕೊಡಬೇಕದು? ಅದನ್ನು ಕ್ಯಾನ್ಸಲ್ ಮಾಡಬೇಕು.
ದೂರವಾಣಿ ಬಿಲ್ ಬಿಲ್ ಇಪ್ಪತ್ತು ಸಾವಿರ,
ಹಾಂ ಹಾಂ ಯಾಕೆ ಕೊಡಬೇಕು? ದುಡ್ಡು ಯಾರ್ದು? ಎಲ್ಲ ಪಬ್ಲಿಕ್ದು. ಯಾಕೆ ಕೊಡಬೇಕದು? ಇಂಥ ಕೆಲಸ ಎಲ್ಲ ಮಾಡ್ತಾರೆ. ಇದೆಲ್ಲ
ಕ್ಷೇತ್ರ ಪ್ರಯಾಣಕ್ಕೆ ಅರವತ್ತು ಸಾವಿರ ರೂಪಾಯಿ, ಬೇರೆ ಬೇರೆ ಕಡೆ ಭೇಟಿ ನೀಡಿದ್ದು.
ಅದೇ ಯಾಕೆ ಕೊಡಬೇಕು? ಎಲ್ಲಿ ನೀಡವ್ರೆ? ಯಾರು ಬಂದವ್ರೆ? ಯಾವ ಕ್ಷೇತ್ರಕ್ಕೆ ಹೋಗೋರೆ? ಅವ್ರ ಮನೆ ಅವ್ರ ಮನೆ ಸುತ್ತಕ್ಕೆ ಮುಗಿಯಲ್ಲ ಇವ್ರಿಗೆ. ಹಾಂ, ಅವ್ರ ಮನೆಗೆ ಹೋಗಿ ಇವ್ರ ಮನೆ ಕಾಲು ಹಿಡಿತಾರೆ, ಇವ್ರು ಹೋಗಿ ಅವ್ರ ಕಾಲು ಹಿಡಿತಾರೆ. ನಾನು ಅವ್ರವ್ರ ಸೀಟು ಉಳ್ಸೋಕೆ ಏನು ಬೇಕೋ ಅದು ಮಾಡ್ಕೊಂತವ್ರೆ.
ವಾರ್ಷಿಕ ಪ್ರಯಾಣ ಭತ್ಯೆ ಅಂತ ಹೇಳಿ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಏನ್ ಹೇಳಿ?
ಮೇಡಮ್, ಅವ್ರಿಗೆ ಏನೇ ಫೆಸಿಲಿಟಿ ಕೊಡ್ತಾಯಿರೋ ಎಲ್ಲ ವೇಸ್ಟು. ಏನಕ್ಕೆ ಕೊಡಬೇಕು? ಜನಗಳ ದುಡ್ಡು ಆಲ್ರೆಡಿ ಅವರು thirty percent forty percent fix ಮಾಡ್ಕೊಂಡು ಎಲ್ಲ ಕಡೆ ತೊಗೊತಾವ್ರೆ. ಏನಕ್ಕೆ ದುಡ್ಡು ಕೊಡ್ಬೇಕು ಅವ್ರಿಗೆ? ಅವರು ಏನು ನಲ್ವತ್ತು ಸಾವಿರ ರೂಪಾಯಿ ಏನೋ that is negligible. ಹಾಂ,
ವಾರ್ಷಿಕ ಪ್ರಯಾಣ ಭತ್ಯೆ ಎರಡು ಲಕ್ಷ,
ಅದು ವೇಸ್ಟು, ಟೋಟಲಿ ವೇಸ್ಟು. ಕೊಡೋದೇ ಬೇಕಾಗಿಲ್ಲ ಅವ್ರಿಗೆ.
ಬಾಡಿಗೆ ಮನೆ ಭತ್ಯೆ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ.
ಹಾಂ, ಯಾರವ್ರೆ ಬಾಡಿಗೆ ಮನೇಲಿ? ಯಾರವ್ರೆ ಹೇಳ್ಬಿಡಿ.
ಶಾಸಕರ ಬಾಡಿಗೆ ಮನೆ ಭತ್ಯೆಗೋಸ್ಕರ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷವನ್ನ ಮೀಸಲಿಟ್ಟು.
ಯಾರವ್ರೆ ಬಾಡಿಗೆ ಮನೇಲಿ ಹೇಳಿ ಮೇಡಮ್. ಒಬ್ಬರು ಬಾಡಿಗೆ ಮನೇಲಿ ಅವರೇ ಅಂತ ತೋರಿಸ್ಬಿಡಿ. ಒಬ್ಬರು ಬಾಡಿಗೆ ಮನೇಲಿ. ಇದೆಲ್ಲ ಏನು ಗೊತ್ತಾ, ದುಡ್ಡು ಹೊಡಿಯೋಕೆ ಅವಾಗ ಯಾವನೋ ಮಾಡಿರೋದನ್ನ ಅದನ್ನೇ ಅಲ್ಲಾಡ್ಸ್ಕೊಂಡು ಬರ್ತಾವ್ರೆ ಇವರು. ಬೇರೆ ಏನು ಕೆಲಸ ಮಾಡ್ತಾಯಿಲ್ಲ ಅವರು ಅಷ್ಟೇ.
ಸಚಿವರು ಮತ್ತೆ ಪ್ರತಿಪಕ್ಷ ನಾಯಕರಿಗೆ ಈಗಿರುವ ವೇತನ ಅರವತ್ತು ಸಾವಿರ ರೂಪಾಯಿ.
ಯಾರಿಗೂ ಕೊಡಬಾರ್ದು ನಾನು ಹೇಳೋದು. ಆ ವೇತನನ ತಗೊಂಡು ಅವ್ರಿಗೆ ಹೇಳಿದ್ನಲ್ಲ, ಅರವತ್ತು ಸಾವಿರ ರೂಪಾಯಿ ಏನೇ ಇದ್ರು ಅದೆಲ್ಲ ನೆಗ್ಲಿಜಬಲ್ಲು. ಅದೆಲ್ಲ ಏನು ಗೊತ್ತಾ, ಅವ್ನು ಕಾರ್ ಡ್ರೈವರ್ಗೆ ಕಾರ್ ಡ್ರೈವರ್ಗೆ ಬರೋ ದುಡ್ಡು ಅಮೌಂಟ್ ಅದು ಅರವತ್ತು ಸಾವಿರ.
ಇನ್ನು ಶಾಸಕರ ಕ್ಲಬ್ಗೆ ಇಪ್ಪತ್ತು ಕೋಟಿ ನೀಡಬೇಕು ಅನ್ನುವಂತ ಚಿಂತನೆ ಕೂಡ ನಡೆಸಿದ್ದಾರೆ ಅನ್ನೋ ಮಾಹಿತಿ ತಿಳಿದು ಬಂದಿರೋದು, ಏನ್ ಹೇಳ್ತೀರಿ?
ಅದೇ ಶಾ ಯಾರ್ದು ಪಬ್ಲಿಕ್ ದುಡ್ಡು ತೊಗೊಂಡೋಗಿ ಕ್ಲಬ್ಬಲ್ಲಿ ಕರ್ಕೊಂಡೋಗಿ ಮಜಾ ಮಾಡಕ್ಕೆ ಬೇಕಾ ಅವ್ರಿಗೆ ದುಡ್ಡು? ಅರವತ್ತು ಸಾವಿರ ಇಪ್ಪತ್ತು ಕೋಟಿ ಯಾಕೆ ಕೊಡಬೇಕು?
ಇಲ್ಲಿ ಜನರು ನೂರು ಇನ್ನೂರು ರೂಪಾಯಿಗೂ ಕಷ್ಟಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಹೊತ್ತಿನ ಊಟದ ರೇಟ್ ಅಷ್ಟಾಗಿದೆ, ಮೆಟ್ರೋದಲ್ಲಿ ಹೋಗೋಣ ಅಂದ್ರೆ ಅದ್ರಲ್ಲೂ ಕೂಡ ಪ್ರೈಸ್ ಹೈಕ್ ಆಗಿದೆ. ಏನ್ ಹೇಳ್ತೀರಿ?
ನಲ್ವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ರೈಸ್ ಮಾಡವ್ರೆ, ನಲ್ವತ್ತು ಪರ್ಸೆಂಟ್ ರೈಸ್ ಮಾಡವ್ರೆ ಮೆಟ್ರೋದಲ್ಲಿ. ಯಾಕೆ ಮಾಡಬೇಕಾಗಿತ್ತು? ಇವ್ರಿಗೆ ಬಿಟ್ಟಿ ಭಾಗ್ಯ ಕೊಡು ಅಂತ ಯಾವ ನನ್ನ ಮಗ ಹೇಳಿದ? ಬಿಟ್ಟಿ ಭಾಗ್ಯ ಕೊಡೋಕ್ಕೆ ಬೇರೆ ಕಡೆಲ್ಲ ಲೂಟಿ ಹೊಡೆದು ಅವರು ಕೊಡೋಕೆ ಇವನೇ ಬೇಕಾ? ಅಷ್ಟೇ ಸಾಕು, thank you.
ಈಗ ಅದ್ರ ಬಗ್ಗೆ ಕೇಳಿದ್ರೆ ಸೆಂಟ್ರಲ್ ಗವರ್ಮೆಂಟ್ ನಿರ್ಧಾರ, ನಮ್ದೇನು ಇಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಡ್ತಾರೆ.
ಏನಿಲ್ಲ, ಅದೆಲ್ಲ ಸುಳ್ಳು ಮೇಡಮ್, ಅದೆಲ್ಲ ಸುಳ್ಳು.
ಯಾಕಂದ್ರೆ ಬೆಂಗಳೂರನ್ನ ಹೊರತುಪಡಿಸಿ ಮುಂಬೈ ಅಥವಾ ಬೇರೆ ಎಲ್ಲಿ ಜಾಸ್ತಿ ಜನಸಂಖ್ಯೆ ಇದೆ ಅಲ್ಲೆಲ್ಲ ಕಮ್ಮಿ ಇದೆ ಮೆಟ್ರೋ ಪ್ರೈಸ್, ಬೆಂಗಳೂರಲ್ಲಿ ಮಾತ್ರ ಹೈಕ್ ಆಗಿರೋದು. ಏನ್ ಹೇಳಿ?
ಬೆಂಗಳೂರಲ್ಲೇ ಹೈಕ್ ಆಗಿರೋದು ಅದು ಅಲ್ಲ, ಎಷ್ಟು ಫಾರ್ಟಿ ಪರ್ಸೆಂಟ್ ರೈಸ್ ಆಗಿರೋದು ಇವಾಗ. ಎಷ್ಟೋ ಜನ ಅದರಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರು, ಇವಾಗ ಅದರಲ್ಲಿ more than thirty thirty to fifty percent ಕಡಿಮೆ ಆಗಿದ್ದಾರೆ ಟ್ರಾವೆಲ್ ಮಾಡೋರು. ಓನ್ ವೆಹಿಕಲ್ಸ್ ಆಗುತ್ತೆ.
ಮಸಾಜ್ ಚೇರ್ ಕೂಡ ಕೊಟ್ಟಿದ್ದಾರೆ ಸದನದಲ್ಲಿ, ಏನ್ ಹೇಳ್ತೀರಿ?
ಅದೇ ಈ ಜನಗಳ ದುಡ್ಡನ್ನ ಹೆಂಗೆ ಮಜಾ ಮಾಡಬೇಕು ಹಂಗೆ ಮಾಡೋಕೆ ರೆಡಿ ಆಗಿದ್ದಾರೆ ಅಷ್ಟೇ, ಬೇರೆ ಏನೂ ಇಲ್ಲ.
ಅವರು ಸಂಬಳದ್ಗಿಂತ ಗಿಂಬಳನೇ ಜಾಸ್ತಿ ಇದೆ ಅವ್ರಿಗೆ. ಸಂಬಳ ಕೊಡೋದೇ ಪ್ರಯೋಜನ ಇಲ್ಲ. ಗಿಂಬಳನೇ ಜಾಸ್ತಿ ಮಾಡಿ ಗಾರ್ಡನ್ ಹೌಸ್ಗಳು, ಅದು ಇದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಎಕ್ ಸಾವಿರಾರು ಎಕರೆ, ಇದೆಲ್ಲ ಯಾರ ದುಡ್ಡು? ಕೇಳೋರಿಲ್ಲ, ಮಾಡೋರಿಲ್ಲ. ಇವ್ರನ್ನ ತೆಗೆದು ಅವ್ರ ಮೇಲೆ ಬಿಡ್ತಾರೆ, ಅವ್ರನ್ನ ತೆಗೆದು ಇವ್ರ ಮೇಲೆ ಬಿಡ್ತಾರೆ.
ಅವ್ರು ಟೋಟ್ಲಾಗಿ ಏನು ಕೇಳ್ತಾರೆ ಅದನ್ನ ಮಾತ್ರ ಹೇಳಿ,
ಅಲ್ಲ ಮೇಡಮ್, ಇವಾಗ ನಾವು ಪೇಪರ್ ತೊಗೊಂಡು ಓದಿದ್ರೆ ಆ ಪಕ್ಷದವರು ಇವ್ರಿಗೆ ಬೈತಾ ಇರ್ತಾರೆ, ಈ ಪಕ್ಷದವರು ಅವ್ರಿಗೆ ಬೈತಾ ಇರ್ತಾರೆ ಹೊರತು ಅಭಿವೃದ್ಧಿ ಪ್ರಶ್ನೆನೇ ಇಲ್ಲ ಅಲ್ಲಿ.
ಎಲ್ಲ ಒಳಗಡೆ ಒಂದೇ.
ಸಚಿವರು ಹಾಗೂ ಪ್ರತಿಪಕ್ಷ ನಾಯಕರಿಗೆ ಅರವತ್ತು ಸಾವಿರ ರೂಪಾಯಿ ಸಂಬಳ ಇದೆ, ಏನ್ ಹೇಳ್ತೀರಿ?
ಏನು ಪ್ರಯೋಜನ?
ಯಾಕೆ ಕೊಡಬೇಕು, ವಜಾ ಮಾಡಿ ಅದು ಫಸ್ಟ್ ಅವ್ರು ಕೊಡೋದನ್ನ.
ವ್ಯಾಲ್ಯೂನೇ ಇಲ್ವಲ್ಲ. ಮೊದಲಾದ ರಾಜಕಾರಣಿಗಳು ತೂಕವಾಗಿ ಮಾತಾಡ್ತಾಯಿದ್ರು, ಇವಾಗ ತೂಕನೇ ಇಲ್ಲ, ವೆಯ್ಟ್ಲೆಸ್ ಇವಾಗ.
ಅವರು ತನ್ನ ಜೋಬಿಂದ ಕಟ್ಕೊಂಡು ಇದು ಮಾಡಬೇಕು.
ಸುಮ್ಮನೆ ಏನಕ್ಕೆ ಕೊಡ್ತಾರೆ ಅವ್ರಿಗೆ?
ಓಕೆ ಸರ್,
ಐ ಐವತ್ತರ ಐವತ್ತು ಸಾವಿರ ಅರವತ್ತು ಸಾವಿರ ಸಾಫ್ಟ್ ಸಾಫ್ಟ್ವೇರವರು ಸಂಪಾದನೆ ಮಾಡ್ತಾರೆ, ಅವರು ವರ್ಕ್ ಮಾಡ್ತಾರೆ, ತೊಗೊತಾರೆ.
ಅವ್ರ ಮನೆಯಿಂದ ತಗೊಂಬಂದು ಕೆಲಸ ಮಾಡೋದು ವಾಲಂಟಿಯರ್
ಇವರು ವರ್ಕ್ ಇಲ್ಲ, ಎಲ್ಲ ಫೆಸಿಲಿಟಿ ಐತೆ.
ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿ ಇಟ್ಟಿದ್ದಾರೆ.
ನಲ್ವತ್ತು ಸಾವಿರ ರೂಪಾಯಿ ಕೊಡೋದು ತಪ್ಪು, ಅದನ್ನೇ ಕ್ಯಾನ್ಸಲ್ ಮಾಡಬೇಕು ಅವ್ರಿಗೆ. ಯಾಕೆ ಅಂತ ಕೇಳಿ, ಅವ್ರು ಏನಕ್ಕೆ ಅಂತ ಬಂದಿರೋದು ಹೇಳಿ? ವಾಲಿಯಂಟರ್ಸ್ ಆಗಿ ಪ್ರಜೆಗಳ ಸರ್ಕಾರ ಮಾಡ್ತೀರಿ ಅಂತ ಅಲ್ವಾ? ಅವ್ರಿಗೇನಕ್ಕೆ ಸಂಬಳ ಕೊಡಬೇಕು? ಅವ್ರ ಸ್ವಂತ ದುಡ್ಡಲ್ಲಿ ಪ್ರಜೆಗಳಿಗೆ ಖರ್ಚು ಮಾಡಬೇಕು, ಅದು ಇಂಪಾರ್ಟೆಂಟು.
ಬರೀ ಅವರ ಫೋನ್ ಬಿಲ್ ಇಪ್ಪತ್ತು ಸಾವಿರ ರೂಪಾಯಿ ಇದೆ ಸರ್, ಪ್ರತಿ ತಿಂಗಳು ಕೊಡ್ತಾರೆ.
ಪ್ರತಿಯೊಂದು ಕಿತ್ತಾಕ್ಬಿಡ್ಬೇಕು, ಅವ್ರಿಗೆ ಕೊಡೋ ಸವಲತ್ತೇ ಕಿತ್ತಾಕ್ಬಿಡ್ಬೇಕು. ಅದು ದೇಶಕ್ಕೆ ಮೊದಲನೇ ಅದು ನಷ್ಟ, ದೇಶದ ಮೊದಲನೇ ನಷ್ಟ ಅದೇನೆ ಅವರು ಕೊಡ್ತಾ ಇರೋದು. ಅದನ್ನು ದಯವಿಟ್ಟು ಸರ್ಕಾರ
ಕ್ಷೇತ್ರ ಪ್ರಯಾಣಕ್ಕೆ ಅರವತ್ತು ಸಾವಿರ ರೂಪಾಯಿ ಕ್ಷೇತ್ರಕ್ಕೆ ಭೇಟಿ ಕೊಡೋದು.
ಅದೇನೆ, ಅವ್ರು ಏನು ಅವ್ರ ಸ್ವಂತ ದುಡ್ಡಲ್ಲಿ ಮಾಡಿದ್ರೆ ಮಾತ್ರ ಅದಕ್ಕೆ ಅನ್ವಯಿಸ್ತತೆ, ಇನ್ನು ಮಿಕ್ಕಿದ್ದಕ್ಕೆ ಏನು ಅನ್ವಯಿಸಲ್ಲ.
ಇದು ಅವ್ರಿಗೆ ಹೆಚ್ಚಳ ಮಾಡೋದು ಮಹಾಪಾಪ. ಅವ್ರು ಸುಮ್ಮನೆ ಪಾಪ ಅಲ್ಲ, ಮಹಾಪಾಪ. ಏನಕ್ಕೆ ಬೇಕಾಯಿತು? ಬಡವರೇ, ಅವ್ರಿಗೆ ಕಾಲಿಲ್ವೇ, ಕೈಯಿಲ್ವೇ, ಏನಕ್ಕೆ ಬೇಕದು?
ಮಾಸಿಕ ನಿರ್ವಹಣೆ ಅಂತಾನೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಏನ್ ಹೇಳ್ತೀರಿ?
ಏನಕ್ಕದು ಏನಕ್ಕದು ಹೇಳಿ ಹೇಳ್ಬೇಕು, ಅವರೇ ಹೇಳ್ಬೇಕು. ಸದನದಲ್ಲಿ ಅವರೇ ಹೇಳ್ಬೇಕು ಆ ಮಾತು, ಬೇರೆಯವರಲ್ಲ.
ಏನಕ್ಕೆ ಬೇಕು ಅವ್ರಿಗೆ?
ಕಷ್ಟಪಡ್ತಾರೆ
ಬಡವರಿಗೆ ಕೊಡಲಿ, ಕಣ್ಣು ಕಾಲಿಲ್ದರಿಗೆ ಕೊಡಲಿ.
ಬಡವರು.
ಇವರೆಲ್ಲ ಗ ಗಮನವಾಗಿದೆ ಅಲ್ಲ, ಇವ್ರಿಗೆ ಯಾಕೆ ಕೊಡಬೇಕು ಇದನ್ನು ಹೇಳಿ?
ಆಶ್ರಮದವ್ರಿಗೆ ಅದೇ ದುಡ್ಡಲ್ಲಿ ಒಂದು ಆಶ್ರಮಕ್ಕೆ ಮಾಡಬೇಕು ಬಡವ್ರಿಗೆ, ಅನಾಥರಿಗೆ.
ಮಾಡಲಿ. ಏನು ಮೇಡಮರ, ನಾನು ಹೇಳೋದು ಯಾಕೆ ಕೊಡಬೇಕು?
ಇವ್ರೇನು ಅನಾಥರ?
ಸಿದ್ದರಾಮಯ್ಯರ ಮೊದಲೇ ಬಜೆಟಲ್ಲಿ ಅದನ್ನ ಇಟ್ಟವ್ರಲ್ಲ, ಏನಕ್ಕೆ ಅದು?
ಅವ್ರು ಅವ್ರು ಕೂಲಿ ಮಾಡ್ತಾರೆ, ಕಷ್ಟಪಡ್ತಾರೆ ಜಮೀನಲ್ಲಿ.
ಹಾಂ, ಪಾಪ ಬೆಳೆದು ಬೆಳೆದು ಎಲ್ಲ ರೈತರಿಗೂ ಕೊಡ್ತಾರೆ.
ಕೂಲಿ ಮಾಡೋರಿಗೆ ಪೇಮೆಂಟ್ ಇಲ್ಲ, ಅವ್ರಿಗೆ ಪೇಮೆಂಟ್.
ಹಾಂ, ಹಿಂಗೆ ಮಾಡ್ತಾವ್ರೆ.
ಕೂಲಿ ಬಗ್ಗೆ ಮಾತಾಡಲ್ಲ ಯಾರು.
ಎಲ್ಲ ಸ್ವಲ್ಪ ಎಲ್ಲ ಪ್ರಚಾರ ಮಾಡಿದ್ರೆ.
ಶಾಸಕರ ವೇತನ ಐದು ವರ್ಷಕ್ಕೊಮ್ಮೆ ಹೆಚ್ಚಳ ಆಗಬೇಕು. ಸೊ ಸಭೆಯಲ್ಲಿ ಏನಾದ್ರೂ ಸುಸ್ತಾದ್ರೆ ಮಸಾಜ್ ಚೇರ್ಗಳು ಜೊತೆಗೆ ವೇತನ ಹೆಚ್ಚಳ ಎಲ್ಲಾ ಸೌಲಭ್ಯವನ್ನ ಮತ್ತೆ ಈಗ ಮತ್ತೆ ಐವತ್ತು ಪರ್ಸೆಂಟ್ ಶೇಕಡ ಹೆಚ್ಚಳ ಆಗಬೇಕು ಅನ್ನುವಂತಹ ಚರ್ಚೆ ಕೂಡ ಆಗಿದೆ. ಸದನ ನಡೆದ ಬಳಿಕ ಸಭೆಯಲ್ಲಿ ಇದು ಚರ್ಚೆ ಆಗಿರೋದು. ಸೊ ಇದ್ರ ಬಗ್ಗೆ ಜನ ಏನಂತಾರೆ ಅನ್ನೋದನ್ನ ಕೇಳೋಣ. ಸರ್, ಶಾಸಕರ ವೇತನ ಹೆಚ್ಚಳ ಪಡಬೇಕು ಶೇಕಡ ಐವತ್ತರಷ್ಟು ಅನ್ನುವಂಥದ್ದು, ಐದು ವರ್ಷಕ್ಕೊಮ್ಮೆ ಹೆಚ್ಚಳ ಆಗ್ಲೇಬೇಕು ಅನ್ನುವಂಥದ್ದು ಏನ್ ಹೇಳ್ತೀರಿ ಅಂತ?
ಅದೇ ಶಾಸಕರ ವೇತನ ಆಗಲಿ ಯಾವುದಾದ್ರೂ ಆಗಲಿ, ಈಗಿರೋ ಪೊಸಿಷನ್ ಅಂದರೆ ಪ್ರೆಸೆಂಟ್ ಇನ್ಫ್ಲೇಷನ್ ಆಗಲಿ, ಯಾವುದೇ ಒಂದು ವೇತನ ಅನ್ನೋದ ಮೇಲೆ ಇನ್ಕ್ರಿಮೆಂಟ್ ಅನ್ನೋ ಇದ್ದೇ ಇರುತ್ತೆ. ಬಟ್ ಡಿಪೆಂಡಿಂಗ್ ಅಪಾನ್ ಅವರ ಫಿನಾನ್ಷಿಯಲ್ ಸ್ಟೇಟಸು ಮತ್ತು ಬಡ್ಜೆಟು, ಅವ್ರು ಯಾವ ಥರ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ಲ ಮೇಡಮ್ ಅದು.
ಈಗ ಜನರಿಗೆ ಎಲ್ಲ ಸೌಲಭ್ಯ ಸಿಗ್ತಾ ಇಲ್ಲ, ಆದ್ರೆ ಅವರ ಸಂಬಳ ಮಾತ್ರ ಜಾಸ್ತಿ ಆಗ್ತಾನೆ ಇದೆ, ಏನ್ ಹೇಳ್ತೀರಿ?
ಹೌದು, ಜನತೆಗೆ ಅಂತಂದರೆ ಈಗ ಕೆಲಸ ಮಾಡೋರು ಇರ್ತಾರೆ, ವ್ಯಾಪಾರಸ್ಥರು ಇರ್ತಾರೆ, ಮತ್ತು ಅನ್ಎಂಪ್ಲಾಯ್ಮೆಂಟು ಇದೆ. ಅದು ಯಾವುದಕ್ಕೂ ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ. ಅವ್ರು ಏನು ಉದ್ಯೋಗ ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್.
ಇನ್ನು ಅಧಿವೇಶನ ಸಂದರ್ಭದಲ್ಲಿ ಉಚಿತ ಊಟ ಸೌಲಭ್ಯ, ಉಪಹಾರದ ವ್ಯವಸ್ಥೆ ಕೂಡ. ಈಗ ಪರ ಬೆಂಗಳೂರಿನಲ್ಲಿ ಪ್ರೆಸೆಂಟ್ ಸಿಚುವೇಶನ್ ನೋಡಿದ್ರೆ ಒಂದು ಹೊತ್ತು ಊಟ ಖರೀದಿ ಮಾಡೋದಕ್ಕೂ ಜನ ಯೋಚನೆ ಮಾಡ್ಬೇಕಾಗಿದೆ. ನೂರು ರೂಪಾಯಿ ಇನ್ನೂರು ರೂಪಾಯಿ ಇಲ್ಲದೆ ಜೇಬಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ಊಟ ಮಾಡೋಕ್ಕಾಗೋದಿಲ್ಲ. ಇನ್ನು ಅವ್ರಿಗೆ ಉಚಿತ ಊಟ ಸೌಲಭ್ಯವನ್ನು ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂಡಿರೋದು, ಏನ್ ಹೇಳ್ತೀರಿ?
ಇದು ಅವರ ನಿರ್ಧಾರದ ಮೇಲೆ ಹೋಗುತ್ತಲ್ಲ ಮೇಡಮ್. ಗೌರ್ಮೆಂಟ್ ಯಾವ ಥರ ಮಾಡ್ತಾರೆ ಮತ್ತು ಯಾವ ನಿರ್ಧಾರ ತಗೊಳ್ತಾರೆ, ಯಾಕೆ ತಗೊಳ್ತಾರೆ ಅನ್ನೋದು ಪಬ್ಲಿಕ್ ಇದು ಅವೇರ್ನೆಸ್ ಯಾವುದೂ ಇಲ್ಲ. ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಇದನ್ನು ಡೀಪಾಗಿ ಹೋಗಿ ಅದನ್ನು ಪ್ರೊಟೆಸ್ಟ್ ಮಾಡೋರಾಗಲಿ ಅದನ್ನು ಕೇಳೋರಾಗಲಿ ಬೇಕು. ಈಗ ಕ್ವಶನ್ ಮಾಡೋರು ಯಾರು ಇಲ್ವಲ್ಲ ಮೇಡಮ್. ಇದು ಪಬ್ಲಿಕ್ ಕ್ವಶನ್ ಮಾಡೋವರೆಗೂ ಇದು ಯಾವುದನ್ನು ಪರಿಹಾರ ಅನ್ನೋದು ಇರೋದಿಲ್ಲ ಮೇಡಮ್.
ಓಕೆ, ನಿಮ್ಮ ಹೆಸರು?
ಆದಿಶೇಖರ್ ಅಂತೇಳಿ.
ಸೋಮವಾರ ಸದನ ಮುಂದೂಡಿದ ಬಳಿಕ ಬಿ ಎಸ್ ಸಿ ಸಭೆಯಲ್ಲಿ ಒಂದು ಚರ್ಚೆ ಮಾಡಿರೋದು, ಐವತ್ತು ಪರ್ಸೆಂಟ್ ಹೆಚ್ಚಳ ಆಗ್ಬೇಕು ಶಾಸಕರ ವೇತನ ಅಂತ. ಏನ್ ಹೇಳ್ತೀರಿ ಸರ್? ಇಲ್ಲಿ
ನನ್ನ ಪ್ರಕಾರ ಆಗಬಾರ್ದು. ಯಾಕೆಂದರೆ ಈಗ ಏನಕ್ಕೆ ಹಾಕಬೇಕು? ಈಗ ಚೆನ್ನಾಗಿದೆಯಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ವೇತನ ಚೆನ್ನಾಗಿದೆ. ಈಗ ಯಾವುದು ರೆಕ್ಲೈನರ್ ಬೇರೆ ಕೊಡ್ತಾ ಇದ್ದಾರಲ್ಲ ನಿದ್ದೆ ಹೋಗಿ ಅಂತ. ಇನ್ನು ಅಷ್ಟು ಫೆಸಿಲಿಟಿ ಕೊಟ್ಟಾಗ ಯಾಕೆ ವೇತನ ಜಾಸ್ತಿ ಆಗಬೇಕು? ಬಟ್ ಅದೇ ಗೌರ್ಮೆಂಟ್ ಈಗ ಯಾವುದೋ ಒಂದು ಪ್ರೊಟೆಸ್ಟ್ ಆಗ್ತಾಯಿದೆ ನರ್ಸ್ಗಳದ್ದು ಫ್ರೀಡಮ್ ಪಾರ್ಕಲ್ಲಿ, ನಾಲ್ಕು ಇದು ಎಷ್ಟೋ ದಿವಸದಿಂದ ಆಗ್ತಾಯಿದೆ ಅಂತ, ಅವ್ರಿಗೆ ಯಾಕೆ ಜಾಸ್ತಿ ಮಾಡಲ್ಲ?
ಅವ್ರಿಗೆ ಜೆನ್ಯನ್ ಜೆನ್ಯನ್ ಆಗಿ ವೇತನ ಜಾಸ್ತಿ ಇದ್ದರೆ ಅವ್ರಿಗೂ ಮಾಡಬೇಕಲ್ಲ, ಇವ್ರಿಗೆ ಮಾತ್ರ ಯಾಕೆ ಮಾಡಬೇಕು?
ಈಗಿರುವ
ಹೌದು, ಹಾಂ, ಅದೇ ಅದೇ ಹೇಳ್ತಾ ಇರೋದು. ಹಾಂ, ಬಟ್ ನನ್ನ ಪ್ರಕಾರ ಮಾಡಬಾರ್ದು. ಬಟ್ ಜೆನ್ಯನ್ನಾಗಿ ರೀಸನ್ ಕೊಡಬೇಕು, ಯಾಕೆ ಮಾಡಬೇಕು ಅಂತ ರೀಸನ್ ಕೊಟ್ಟರೆ.
ಈಗಿರುವ ಶಾಸಕರಿಗೆ ಶಾಸಕರಿಗೆ ಈಗ ಮಾಸಿಕ ವೇತನ ನಲ್ವತ್ತು ಸಾವಿರ ರೂಪಾಯಿ ಇದೆ, ಏನ್ ಹೇಳ್ತೀರಿ?
ಇವಾಗ ಇರೋದಾ? ಈಗ ಅದನ್ನ ಡಬಲ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರಾ? ಅದು ಇನ್ನೂ ಕಮ್ಮಿ ಮಾಡಬೇಕು ನನ್ನ ಪ್ರಕಾರ. ಹೌದು, ಬಟ್ ಅವರು ಅಲ್ಲಲ್ಲ, ತೋರಿಸ್ಲಿ, ಅವ್ರು ಏನು ಕೆಲಸ ಮಾಡಿದ್ದಾರೆ ತೋರಿಸ್ಲಿ, ಅವ್ರು ಪಾಯಿಂಟ್ಸ್ ಕೊಡಲಿ.
ಯಾಕೆ?
ಹಂಡ್ರೆಡ್ ಮಾರ್ಕ್ಸ್ಗೆ ಅವ್ರಿಗೆ ಎಷ್ಟು, ಹಂಡ್ರೆಡ್ ಮಾರ್ಕ್ಸ್ಗೆ ಎಷ್ಟು ಪಾಯಿಂಟ್ಸ್ ಬರುತ್ತೋ ಅದ್ರ ಪ್ರಕಾರ ಕೊಡಲಿ ಸಂಬಳ
ವಾರ್ಷಿಕ ವಾರ್ಷಿಕ ಪೆಟ್ರೋಲ್ ಎರಡ್ ಸಾವಿರ ರೂಪಾಯಿ ಇದೆ.
ಅವ್ರಿಗೆ. ಅಲ್ಲ, ಯಾವುದೇ ಆಗಲಿ ಅವ್ರು ಜಾಸ್ತಿ ಮಾಡೋದಕ್ಕೆ ಜೆನ್ಯನ್ ರೀಸನ್ ಕೊಡಬೇಕು. ಅದನ್ನ ಜನಗಳು ನಿರ್ಧಾರ ನಿರ್ಧಾರ ಮಾಡಲಿ.
ಓಕೆ, ನಿಮ್ಮ ಹೆಸರು?
ನಾಗೇಶ್. ಬಟ್ ರಿಕ್ಲೈನರ್ಸ್ ಬೇರೆ ಕೊಟ್ಟಿದ್ದಾರಲ್ಲ ನಿದ್ದೆ ಹೋಗಲಿ ಅಂತ, ಇನ್ನು ಇದು ಇದಕ್ಕಿಂತ ಫೆಸಿಲಿಟಿ ಬೇಕಾ?
ಅವರು ನಿದ್ದೆ ಮಾಡ್ಕೊಂಡು ಪ್ರಾಬ್ಲಮ್
ಅಲ್ಲ, ನಿದ್ದೆ ಮಾಡಿ ನಿದ್ದೆನೇ ಮಾಡಿಬಿಡ್ತಾರಲ್ವ, ಎಬ್ಸೋರು ಯಾರನ್ನ ಅವ್ರನ್ನ?
ಜನ ಬೇರೆ ಸಾಮಾನ್ಯ ಜನ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅದ್ರ
ಸಿಕ್ಕಾಪಟ್ಟೆ ಕಷ್ಟಪಡ್ತಾ ಇದ್ದಾರೆ. ಈಗ ನೋಡಿ, ಈಗೆಲ್ಲ ಫ್ರೀ ಬೀಸ್ ಕೊಟ್ಟಿದ್ದಾರಲ್ಲ, ಕೊಡಲಿ, ನಾನು ಬೇಡ ಅಂತ ಹೇಳಲ್ಲ. ಬಟ್ ಅದ್ರ ಪ್ರಕಾರ ಈಗ ರೋಡ್ ಆಗಲಿ ಏನಾಗಲಿ, ಏನು ಇನ್ನು ಬೆಂಗಳೂರು ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ ನಾನು ಹೇಳಿ ಅವರು.
ನಿಮ್ಗೆ ಯಾವ ಸರ್ಕಾರದ ಬಗ್ಗೆ?
ನಾನು ಇಂಥ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರ ಇದು ಮಾಡಿದ್ರು ತಪ್ಪೆ.
ಅನುಕೂಲ ಯಾರಿಗೆ?
ಬಟ್ ಜನಗಳಿಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆಗಲಿ, ರೋಡ್ ಇರ್ಬೋದು. ನೋಡಿ, ಈಗ ಮಳೆಗಾಲ ಸ್ಟಾರ್ಟ್ ಆಗುತ್ತೆ ಇನ್ನು ಮೂರು ತಿಂಗಳಿಗೆ, ಅಷ್ಟರೊಳಗೆ ಫುಟ್ಪಾತು ಎಲ್ಲ ಮಣ್ಣು ತೆಗೆದು ಹುಲ್ಲು ತೆಗೆದು ಎಲ್ಲ, ಇಲ್ಲಾಂದರೆ ಫ್ಲಡ್ ಸಿಚುವೇಶನ್ ಆಗುತ್ತಲ್ವ. ಆಮೇಲೆ ಮಳೆ ಬಂದಾಗ ಅದಿಲ್ಲ ಇದಿಲ್ಲ ಅಂತ ಹೇಳ್ಬಿಡ್ತಾರೆ. ಇವಾಗ ತಾನೇ ಮಾಡಬೇಕು ಫುಟ್ಪಾತ್ ಕ್ಲೀನಿಂಗ್.
ಗೆಸ್ಟ್ ಹೌಸ್ಗಳನ್ನು ಕೂಡ ಕೊಡ್ತಾರೆ ಶಾಸಕರಿಗೆ.
ಕೊಡಬಾರ್ದು, ಇದೆ ಅಲ್ವಾ ಈಗ ಆಲ್ರೆಡಿ, ಇನ್ನೆಷ್ಟು ಗೆಸ್ಟ್ ಹೌಸ್ ಬೇಕು ಅವ್ರಿಗೆ? ಅಥವಾ ಇರೋದೇನಾದರೂ ಓಕೆ ನಾಮಿನಲ್ ಆಗಿ ಏನಾದರೂ ಫರ್ನಿಷಿಂಗ್ ಚೇಂಜ್ ಮಾಡ್ಬೇಕಂದ್ರೆ ಮಾಡಲಿ. If it is
ಶಾಸಕರ ಕ್ಲಬ್ಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಕೊಡಲಾಗಿದೆ ಅನ್ನುವಂತ ಮಾಹಿತಿ ಕೂಡ ತಿಳಿದು ಬಂದಿರೋದು, ಏನ್ ಹೇಳ್ತೀರಿ?
ನನಗೆ ರಿಯಲಿ ಗೊತ್ತಿಲ್ಲ, ಅದೇನಕ್ಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ರಾಂಗ್, ಅದು ಕೊಡಬಾರ್ದು ನನ್ನ ಪ್ರಕಾರ. ಅಥವಾ ಈಗ ಆಲ್ರೆಡಿ ಒಂದು ರೂಮ್ ಕೊಟ್ಟಿದ್ದಾರಲ್ಲ ಶಾಸಕರಿಗೆ, ಫರ್ನಿಚರ್ ಇದೆ, ಕರ್ಟನ್, ಇನ್ನೇನು ಬೇಕು? ಅಥವಾ ರಿನೋವೇಷನ್ಗೆ ಏನಾದರೂ ಅರ್ಹತೆ ಇದ್ದರೆ ಮಾತ್ರ ಮಾಡಲಿ, ನಾನೇನು ಬೇಡ ಅನ್ನಲ್ಲ.